ನಿಗದಿಯಲ್ಲಿ ಅತ್ಯಂತ ಸಡಗರದಿಂದ ರಾಯಣ್ಣನ ಜನ್ಮದಿನಾಚರಣೆ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿದ ದಿಟ್ಟ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನ ಧಾರವಾಡ ತಾಲೂಕಿನ ನಿಗದಿ ಗ್ರಾಮದಲ್ಲಿ ಭಾವೋದ್ರಿಕ್ತವಾಗಿ ಆಚರಿಸಲಾಯಿತು. ಡೊಳ್ಳಿನ ಸಡಗರದೊಂದಿಗೆ ರಾಯಣ್ಣ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಹೋರಾಟಗಾರನಿಗೆ ಗೌರವ ಅರ್ಪಿಸಲಾಯಿತು. ಡೊಳ್ಳಿನ ಪದಗಳ ಮೂಲಕ ರಾಯಣ್ಣನ ಶೌರ್ಯಗಾಥೆ, ಜೀವನ ಚರಿತ್ರೆ, ದೇಶಭಕ್ತಿ ಜನರಿಗೆ ತಲುಪಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಹಕಾರ ಪತ್ತಿನ ಸಹಕಾರಿ ಸೊಸೈಟಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮದ ಹಿರಿಯರು ಹಾಗೂ ಯುವಕರು ಭಾಗಿಯಾಗಿ ಸಂಭ್ರಮದಲ್ಲಿ ಮುಳುಗೆದ್ದರು. ಅನ್ನ ಸಂತರ್ಪಣೆಯ ಮೂಲಕ ಕಾರ್ಯಕ್ರಮಕ್ಕೆ ಸಾಮಾಜಿಕ ಸೇವೆಯ ಮೆರುಗು ನೀಡಲಾಯಿತು. ಸ್ವಾತಂತ್ರ್ಯ ವೀರನ ಬಲಿದಾನ ಮತ್ತು ಹೋರಾಟ ಹೊಸ ಪೀಳಿಗೆಗೆ ಪ್ರೇರಣೆಯಾಗಬೇಕು ಎಂಬ ಹಾರೈಕೆಯೊಂದಿಗೆ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಶ್ರೀನಿಧಿ ನ್ಯೂಸ್, ಧಾರವಾಡ.